ಗುಪ್ತ ಸಾಮ್ರಾಟರಲ್ಲಿ ಅತ್ಯಂತ ಹೆಸರುವಾಸಿ ಮತ್ತು ಪ್ರಬಲ ಅರಸ. ಅವನು ಪರಾಕ್ರಮಿ, ಮಹಾದಿಗ್ವಿಜಯಶಾಲಿ, ಸಾಮ್ರಾಜ್ಯ ನಿರ್ಮಾಪಕ, ದಕ್ಷ ಆಡಳಿತಗಾರ ಮತ್ತು ಮಹಾ ಸಾಹಿತ್ಯ ಕಲೆಗಳ ಉದಾರ ಪೋಷಕನಾದ ಸಮುದ್ರಗುಪ್ತನ ಬಗ್ಗೆ ನಾವು ಈ ವಿಡಿಯೋದಲ್ಲಿ ಒಂದಿಷ್ಟು ಮಾಹಿತಿಯನ್ನು ತಿಳಿಯೋಣ. ಭಾರತದ ಒಬ್ಬ ಗಣ್ಯ ದೊರೆ ಎಂದು ಹೆಸರಾಗಿದ್ದ ಈ ಸಮುದ್ರಗುಪ್ತನ ಶಕ್ತಿ ಮತ್ತು ಸಾಮರ್ಥ್ಯಗಳನ್ನು ಗಮನಿಸಿ ತನ್ನ ಉತ್ತರಾಧಿಕಾರಿಯಾಗಿ ಮಾಡಿ ಇಡೀ ಪ್ರಪಂಚವನ್ನೇ ಆಳು ಎಂದು ಹೇಳಿದನು ಒಂದನೇ ಚಂದ್ರಗುಪ್ತನು. ಪಟ್ಟಾಭಿಷೇಕದ ನಂತರ ಆತನ ಸಾಧನೆಗಳ ಬಗ್ಗೆ ತಿಳಿಸುವ ಆಧಾರವೆಂದರೆ ಅಲಹಾಬಾದ್ನ ಸ್ತಂಭಶಾಸನ. ಇದು ಕೆತ್ತಿದವರು ಹರಿಸೇನ. ಇದು ಸಂಸ್ಕೃತ ಭಾಷೆಯಲ್ಲಿ ಇದ್ದು ಮೂವತ್ತ್ಮೂರು ಸಾಲಿನ ಗದ್ಯ ಮತ್ತು ಪದ್ಯ ಮಿಶ್ರಿತ ಚಂಪು ಶೈಲಿಯಲ್ಲಿ ಇದೆ. ಈ ಶಾಸನದಲ್ಲಿ ಸಮುದ್ರಗುಪ್ತನ ದಿಗ್ವಿಜಯಗಳು, ಪರಾಕ್ರಮ, ಗುಣ ಸ್ವಭಾವವನ್ನು ಇದು ಹಾಡಿ ಹೊಗಳಿ ಹೇಳುತ್ತದೆ. ಈ ಅಲಹಾಬಾದ್ ಸ್ತಂಭಶಾಸನದ ಪ್ರಕಾರ ಸಮುದ್ರಗುಪ್ತನು ಈ ಕೆಳಕಂಡ ಐದು ದಿಗ್ವಿಜಯಗಳನ್ನು ಕೈಗೊಂಡನು. ಅವುಗಳೆಂದರೆ, ಮೊದಲನೇದಾಗಿ ಆರ್ಯಾವರ್ತದ ದಿಗ್ವಿಜಯ. ಇಲ್ಲಿ ಒಟ್ಟು ಒಂಬತ್ತು ರಾಜರನ್ನು ಸಮುದ್ರಗುಪ್ತನು ಈ ಉತ್ತರ ಭಾರತದ ದಿಗ್ವಿಜಯದಲ್ಲಿ ಸೋಲಿಸಿದನೆಂದು ಅಲಹಾಬಾದ್ ಸ್ತಂಭಶಾಸನ ಹೇಳುತ್ತದೆ. ಅವರುಗಳೆಂದರೆ ನಾಗಸೇನ, ಅಚ್ಯುತ, ಗಣಪತಿನಾಗ, ರುದ್ರದೇವ, ಮಥಿಲ, ನಾಗದತ್ತ, ಚಂದ್ರವರ್ಮನ್, ನಂದಿನ್ ಮತ್ತು ಬಲವರ್ಮನ್. ಎರಡನೇದಾಗಿ ಅಡವಿ ರಾಜ್ಯಗಳ ದಿಗ್ವಿಜಯ. ಉತ್ತರ ಭಾರತದಿಂದ ದಕ್ಷಿಣ ಭಾರತಕ್ಕೆ ದಾರಿ ತೆರೆಯುವ ಮಾರ್ಗದಲ್ಲಿ ಬರುವ ಒಟ್ಟು ಹದಿನೆಂಟು ಅಡವಿ ರಾಜ್ಯಗಳ ರಾಜರನ್ನು ಸಮುದ್ರಗುಪ್ತನು ಸೋಲಿಸಿದನೆಂದು ಈ ಅಲಹಾಬಾದ್ ಸ್ತಂಭಶಾಸನ ಹೇಳುತ್ತದೆ. ಸಮುದ್ರನಿಂದ ಸೋತ ಈ ರಾಜರುಗಳು ಅವನ ಸೇವಕರಾದರು ಎಂದು ಈ ಶಾಸನ ಹೇಳುತ್ತದೆ. ಇನ್ನು ಮೂರನೆಯದಾಗಿ ದಕ್ಷಿಣ ಭಾರತದ ದಿಗ್ವಿಜಯಗಳು. ಅಲಹಾಬಾದ್ ಸ್ತಂಭಶಾಸನದ ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ಸಾಲಿನಲ್ಲಿ ಉಲ್ಲೇಖಿಸಿರುವಂತೆ ಸಮುದ್ರಗುಪ್ತನು ದಕ್ಷಿಣ ಭಾರತದ ದಂಡಯಾತ್ರೆಯಲ್ಲಿ ಒಟ್ಟು ಹನ್ನೆರಡು ಜನ ರಾಜರನ್ನು ಸೋಲಿಸಿದನೆಂದು ಹೇಳುತ್ತದೆ. ಅವರುಗಳೆಂದರೆ ಮೊದಲನೇದಾಗಿ ಕೋಸಲದ ಮಹೇಂದ್ರ, ವ್ಯಾಘ್ರರಾಜ, ಮಂಥರಾಜ, ಮಹೇಂದ್ರ, ಸ್ವಾಮಿದತ್ತ, ದಮನ, ವಿಷ್ಣುಗೋಪ, ನೀಲರಾಜ, ಹಸ್ತಿವರ್ಮನ್, ಉಗ್ರಸೇನ, ಕುಬೇರ ಮತ್ತು ಧನನಂಜನ. ಈ ಪ್ರದೇಶಗಳು ಅವನ ರಾಜಧಾನಿಯಿಂದ ದೂರ ಇದ್ದರಿಂದ ಗೆದ್ದ ಪ್ರದೇಶಗಳನ್ನು ಹಿಂತಿರುಗಿಸಿ ಅವರಿಂದ ಕಪ್ಪ ಕಾಣಿಕೆಯನ್ನು ಈ ಸಮುದ್ರಗುಪ್ತವರ್ಮನು ಪಡೆದನು. ನಾಲ್ಕನೆಯದಾಗಿ ಗಡಿನಾಡು ರಾಜ್ಯಗಳ ದಿಗ್ವಿಜಯಗಳು. ಸಮುದ್ರಗುಪ್ತನ ಅಜೇಯ ದಿಗ್ವಿಜಯಗಳ ಸುದ್ದಿ ಕೇಳಿ ಭಯಭೀತರಾದ ಗಡಿನಾಡಿನ ರಾಜ್ಯಗಳ ರಾಜರು ತಾವಾಗಿಯೇ ಬಂದು ಸಮುದ್ರಗುಪ್ತನಿಗೆ ಶರಣಾಗಿ ಕಪ್ಪ ಕಾಣಿಕೆಗಳನ್ನು ಈ ಐದು ಜನ ರಾಜರು ನೀಡಿದರು. ಅವರ್ಯಾರೆಂದರೆ ಸಮತಟಿ, ದವಕ, ಕಾಮರೂಪ, ನೇಪಾಳ ಮತ್ತು ಕಾರ್ತ್ರಿಕ್ಪುರದ ರಾಜರು. ಇನ್ನು ಐದನೇದಾಗಿ ಗಣರಾಜ್ಯಗಳ ದಿಗ್ವಿಜಯಗಳು. ಸಮುದ್ರಗುಪ್ತನು ಒಟ್ಟು ಒಂಬತ್ತು ಗಣರಾಜ್ಯಗಳನ್ನು ಸೋಲಿಸಿ ಅವನ್ನು ತನ್ನ ಸಾರ್ವಭೌಮತ್ವಕ್ಕೆ ಒಳಪಡಿಸಿಕೊಂಡನು. ಅವು ಗುಪ್ತ ಸಾಮ್ರಾಜ್ಯದ ಗಡಿಗಳಲ್ಲಿ ಇದ್ದವು. ಅವುಗಳೆಂದರೆ ಮಾಳ್ವರು, ಅರ್ಜುನಾಯನರು, ಯೌಧೇಯರು, ಮಾದ್ರಕರು, ಅಭೀರರು, ಪ್ರಾರ್ಜುನರು, ಸನಿಕಾನಿಕರು, ಕಾರಪರಿಕರು ಮತ್ತು ಕೊನೆಯದಾಗಿ ಕಾಕರು. ಸಮುದ್ರಗುಪ್ತನ ಕೀರ್ತಿ, ಪ್ರತಿಷ್ಠೆ, ಪ್ರಭಾವಗಳು ವಿದೇಶಗಳಲ್ಲೂ ಹಬ್ಬಿತು. ಅವನ ದಿಗ್ವಿಜಯಗಳಿಂದ ಭಯಭೀತರಾದ ಶಕರು, ದೇವಪುತ್ರರು, ಶಾಹಿಗಳು, ಶಾಹಾನುಶಾಹಿಗಳು, ಶಕಮುರುಂಡರು, ಸಿಂಹಳೀಯರು ತಮ್ಮ ರಾಯಭಾರಿಗಳನ್ನು ಅಮೂಲ್ಯ ಕಾಣಿಕೆಗಳೊಂದಿಗೆ ಸಮುದ್ರಗುಪ್ತನ ಆಸ್ಥಾನಕ್ಕೆ ಕಳುಹಿಸಿ ಅವನ ಸಾರ್ವಭೌಮತ್ವವನ್ನು ಒಪ್ಪಿಕೊಂಡರೆಂದು ಈ ಅಲಹಾಬಾದ್ ಸ್ತಂಭ ಶಾಸನವು ಹೇಳುತ್ತದೆ. ಸಮುದ್ರಗುಪ್ತನ ಸಾಮ್ರಾಜ್ಯವು ಉತ್ತರದ ಹಿಮಾಲಯ ಪರ್ವತಗಳಿಂದ ಹಿಡಿದು ದಕ್ಷಿಣದ ನರ್ಮದಾ ನದಿಯವರೆಗೂ, ಪೂರ್ವದ ಬಂಗಾಳ ಅಥವಾ ಬ್ರಹ್ಮಪುತ್ರ ನದಿಯಿಂದ ಪಶ್ಚಿಮದ ಪಂಜಾಬ್ವರೆಗೂ ವಿಸ್ತರಿಸಿತು. ದಿಗ್ವಿಜಯಗಳಿಗೆ, ಯುದ್ಧ ನೈಪುಣ್ಯತೆಗೆ, ಪರಾಕ್ರಮಕ್ಕೆ ಹೆಸರಾದ ಈ ಸಮುದ್ರಗುಪ್ತನನ್ನು ವಿ ಎ ಸ್ಮಿತ್ ರವರು ಭಾರತದ ನೆಪೋಲಿಯನ್ ಎಂದು ಕರೆದಿದ್ದಾರೆ. ಸಮುದ್ರಗುಪ್ತನು ಪರಾಕ್ರಮಿ ಮಾತ್ರವಲ್ಲದೆ ಸ್ವತಃ ಪಂಡಿತನಾಗಿದ್ದು ಕೃಷ್ಣಚರಿತೆ ಎಂಬ ಸಂಸ್ಕೃತ ನಾಟಕವನ್ನು ರಚಿಸಿದನೆಂದು ಹೇಳಲಾಗಿದೆ. ಇವರಿಗೆ ಕವಿರಾಜ ಎಂಬ ಬಿರುದು ಸಹ ಇತ್ತು. ಸಮುದ್ರಗುಪ್ತನು ಅವನ ಆಡಳಿತದ ಅವಧಿಯಲ್ಲಿ ಎಂಟು ಮಾದರಿಯ ಚಿನ್ನದ ನಾಣ್ಯಗಳನ್ನು ಟಂಕಿಸಿದನು. ಅವುಗಳು ಇಂತಿವೆ: ಅಶ್ವಮೇಧದ ಮಾದರಿ, ಹುಲಿ ಮಾದರಿ, ವೀಣಾಪಾಣಿ ಮಾದರಿ, ಧನಸ್ಸು ಮಾದರಿ, ಯುದ್ಧದ ಕೊಡಲಿಯ ಮಾದರಿ, ಚಂದ್ರಗುಪ್ತ ಮಾದರಿ, ಸ್ಟ್ಯಾಂಡರ್ಡ್ ಮಾದರಿ, ಕಚ್ ಮಾದರಿ. ಹೀಗೆ ತನ್ನ ಸೈನಿಕ ಹಾಗೂ ಬೌದ್ಧಿಕ ಸಾಧನೆಗಳ ಮೂಲಕ ಗುಪ್ತ ಸಾಮ್ರಾಜ್ಯದ ಸುವರ್ಣಯುಗಕ್ಕೆ ನಾಂದಿ ಹಾಕಿದನು ಸಮುದ್ರಗುಪ್ತ. ಪವಿತ್ರ ಆರ್ಯಾವರ್ತದಿಂದ ವಿದೇಶಿಯರನ್ನು ಹೊರಹಾಕಿ ಧರ್ಮ, ಕಾವ್ಯ, ಸಂಗೀತಗಳಿಗೆ ಉತ್ತೇಜನ ನೀಡಿ ಪ್ರಾಚೀನ ಸಂಸ್ಕೃತಿಯನ್ನು ಪುನರುತ್ಥಾನಗೊಳಿಸಿದನು. ಈ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಕೊನೆಯವರೆಗೆ ನೋಡಿದ್ದಕ್ಕೆ ಧನ್ಯವಾದ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿಯವರೆಗೆ ಸಬ್ಸ್ಕ್ರೈಬ್ ಮಾಡಿ.